ನಮಸ್ಕಾರ ವೀಕ್ಷಕರೇ, ಮೆಜೆಸ್ಟಿಕ್ನ ಗಾಂಧಿನಗರದಲ್ಲಿ ನಿನ್ನೆ ಜನಪರ ವೇದಿಕೆ ಅಧ್ಯಕ್ಷ ಜಾಕೀರ್ ಅವರು ಹಮ್ಮಿಕೊಂಡಿದ್ದ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರಾದ ಕನ್ನಡ ಶಫೀರ್ ಅವರು ಗಾಂಧೀಜಿಯವರ ತತ್ವಗಳನ್ನು ಕುರಿತು ಮಾತನಾಡಿ, ಗಾಂಧಿ ಕಂಡ ರಾಮರಾಜ್ಯ ರಾವಣ ರಾಜ್ಯವಾಗಿದೆ, ದೇಶ ನಾಯಕರಿಗಿಂತ ಖಳನಾಯಕರ ಸ್ವತ್ತಾಗಿದೆ ಎಂದು ಹೇಳಿ, ಮಹಿಳೆಯರ ಅಪಹರಣ ಮತ್ತು ಅತ್ಯಾಚಾರಗಳ ಪ್ರಕರಣಗಳು ದೇಶದಲ್ಲಿ ಅಂತ್ಯವಾಗಬೇಕಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ DCP ಸಿದ್ದರಾಜ್ರವರು, ಕರ್ನಾಟಕ ರಕ್ಷಣಾ ವೇದಿಕೆ ಶೇಖಿಗೌಡರು, ರೋಷನ್, ಮಂಜುಳಾರವರು, ಕಿರಣ್ ಕನ್ನಡಿಗ, ಕನ್ನಡ ಕೃಷ್ಣ, ಸಿದ್ದಾಪುರ ಶಿವರವರು ಮತ್ತು ಹಲವಾರು ಗಣ್ಯರು ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕನ್ನಡ ಶಫಿಯವರು ಮಾತನಾಡಬೇಕಾಗಿ ವಿನಂತಿ.
ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ. MD Zakir ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಇದು ಇಡೀ ಭಾರತೀಯರಿಗೆ ಸಂತಸದ ಒಂದು ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂಥ ಮಹಾತ್ಮರ ಪಡೆದಿದ್ದು ಭಾರತೀಯರು ನಾವೇ. ಅರೆಬೆತ್ತಲೆಯಾಗಿ ಹೋರಾಟ ಮಾಡಿ ಏನಾದ್ರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಾಟ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಭಾರತದ. ಇವತ್ತಿನ ಪರಿಸ್ಥಿತಿಗೆ ಮಹಾತ್ಮ ಗಾಂಧಿಯವರು ಹೇಳ್ತಾ ಇರ್ತಕ್ಕಂಥ ನುಡಿಗಳು ಇವತ್ತಿನ ಪರಿಸ್ಥಿತಿ ಎಷ್ಟು ವಿರುದ್ಧವಾಗಿದೆ ಅಂದ್ರೆ, ನಾವು ಭಾರತದಲ್ಲಿ ನಾವು ಭಾರತೀಯರನ ಅನ್ನೋದು ಅನುಮಾನ ಮತ್ತೆ ನಮಗೆ ನಾಚಿಕೆ ಕೂಡ ಆಗುತ್ತೆ.
ನೋಡಿ, ಮತ್ತೆ ಮತ್ತೆ ಬರ್ತಾ ಇದೆ.
ಯಾಕಪ್ಪ ಅಂದ್ರೆ ಗಾಂಧೀಜಿಯವರು ಯಾವಾಗಲೂ ಹೇಳೋರು, ಯಾವಾಗ ಮಧ್ಯರಾತ್ರಿಯಲ್ಲಿ ಒಂದು ಹೆಣ್ಮಗಳು ನಿರ್ಭೀತಳಾಗಿ ಹೋರಾಡ್ತಾಳೋ ಅವತ್ತೇ ನಮ್ಮ ದೇಶ ರಾಮರಾಜ್ಯ ಆಗುತ್ತೆ ಅಂತ. ಇವತ್ತು ನಾವು ನಾಯಕರಿಗಿಂತ ಜಾಸ್ತಿ ಖಳನಾಯಕರನ್ನ ಆದರ್ಶವಾಗಿ ತಗೊಳ್ತೇವೆ. ಏನಕ್ಕಪ್ಪ ಅಂದ್ರೆ ಇದು ರಾಮರಾಜ್ಯ ಅಲ್ಲ, ರಾವಣನ ರಾಜ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಹೆಣ್ಮಕ್ಳು ಇವತ್ತೇನು ಗಾಂಧೀಜಿಯವರು ಯಾವ ಹೆಣ್ಣು ಮಧ್ಯರಾತ್ರಿ ನಿರ್ಭೀತಳಾಗಿ ಓಡಾಡ್ತಾ ಇದ್ದಾರೆ, ಮಧ್ಯರಾತ್ರಿ ಬಿಡಿ, ಇವತ್ತು ಹಗಲೊತ್ತಲ್ಲೇ ಓಡಾಡೋದು ಕಷ್ಟ ಆಗ್ಬಿಟ್ಟಿದೆ. ಎಷ್ಟು ಅತ್ಯಾಚಾರಗಳು, ಎಷ್ಟು ಅಪಹರಣಗಳು ಹೆಣ್ಮಕ್ಳು, ಎಷ್ಟು ಜನ ನಮ್ಮ ರಾಜ್ಯದಲ್ಲಿ ಎಷ್ಟು ಅಪಹರಣ ಕೇಸ್ಗಳು ದಾಖಲಾಗಿದೆ, ಹೆಣ್ಮಕ್ಳು ಸಿಕ್ಕಿದಾರ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂದ್ರೆ ಎಷ್ಟೋ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ, ಸಿಗ್ತಾ ಇಲ್ಲ. ಎಷ್ಟೋ ಹೆಣ್ಮಕ್ಳು ಕಾಣೆ ಸಮೇತ ಅತ್ಯಾಚಾರ ಆಗಿದ್ದಾರೆ. ಎಷ್ಟೋ ಕೇಸ್ಗಳನ್ನ ಇವತ್ತು ನಾವು ಅದನ್ನ ಭೇದಿಸಕ್ಕಾಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ರಾಜಕಾರಣ ಅನ್ನೋದು ಏನೋ ಖಳನಾಯಕರು ಖಳನಾಯಕರಲ್ಲಿ ತಾಂಡವಾಡ್ತಾ ಇದೆ. ರಾಜಕಾರಣಿಗಳು ಏನಿದ್ದಾರೆ ಈ ಅತ್ಯಾಚಾರಿಗಳಿಗೆ ಅಥವಾ ಈ ಖಳನಾಯಕರಿಗೆ ಬೆಂಬಲಿಸೋದು ತುಂಬಾ. ಆಮೇಲೆ ಇನ್ನೊಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಗಾಂಧೀಜಿಯವರು ಯಾವಾಗಲೂ ಹೇಳ್ತಾ ಇದ್ರು, ಭಾರತ ಹಳ್ಳಿಗಳ ದೇಶ, ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ. ಹಳ್ಳಿಗಳು ಅಂದ್ರೆ ಯಾರಿರ್ತಾರೆ? ರೈತರು ಇರ್ತಾರೆ. ರೈತರ ಉದ್ಧಾರ ಹಳ್ಳಿಗಳ ಉದ್ಧಾರ, ರೈತರ ಉದ್ಧಾರ ನಾಡಿನ ಉದ್ಧಾರ, ರೈತರ ಉದ್ಧಾರ ಇಡೀ ದೇಶನೇ ಉದ್ಧಾರ. ಇವತ್ತು ರೈತರ ಪರವಾಗಿ ಯಾವ ಶಾಸಕ ಇದ್ದಾರೆ, ರೈತರ ಪರವಾಗಿ ಯಾವ ಮಂತ್ರಿ ಇದ್ದಾರೆ, ರೈತರ ಪರವಾಗಿ ಯಾವ ಮುಖ್ಯಮಂತ್ರಿ ಇದ್ದಾರೆ, ರೈತರ ಪರವಾಗಿ ಯಾವ ಪ್ರಧಾನಮಂತ್ರಿ ಇದ್ದಾರೆ? ನಾಚಿಕೆ ಆಗಬೇಕು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರಕ್ಕಾಗಿ. ಏನಕ್ಕೆ ಅಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಬರೆಯೋದಕ್ಕೆ ಮಾಧ್ಯಮಗಳ ಮುಂದೆ ಮಾತಾಡೋದಕ್ಕೆ ಮಾತ್ರ ಸೀಮಿತವಾಗಿ ಮಾಡ್ಕೊಂಡಿದ್ದಾರೆ ಈ ರಾಜಕಾರಣಿಗಳು. ಯಾಕಂದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಇವತ್ತು ರೈತರು ಆತ್ಮಹತ್ಯೆಗಳನ್ನ ನಿಲ್ಲಿಸ್ಬೋದು, ರೈತರು ಸಾಲಗಳು ಮಾಡದೇ ಇರೋ ತರ ಮಾಡ್ಬೋದು. ರೈತರಿಗೆ ರೈತ ದೇಶದ ಬೆನ್ನೆಲುಬಲ್ಲ, ಸರ್ಕಾರ ಅವ್ರ ಬೆನ್ನೆಲುಬಾಗಿ ನಿಲ್ಬೇಕು ಅಂತ ಒಂದು ಕೆಲಸ ಇವತ್ತು ಆಗ್ಬೇಕಾಗಿದೆ. ಯಾವುದೇ ಕಾರಣಕ್ಕೂ ಗಾಂಧೀಜಿಯವರು ಏನ್ ಆಸೆ ಪಟ್ಟಿದ್ರು, ರಾಮರಾಜ್ಯ ಮತ್ತೆ ರೈತರ ಒಂದು ಏನು ಉದ್ಧಾರ, ಇವತ್ತು ಅದು ಆಗ್ಬೇಕಾಗಿದೆ. ನಾವು ಅವತ್ತೇನು ಗಾಂಧೀಜಿಯವರು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತರುವಂತ ಕೆಲಸ ಮಾಡಿದ್ರು. ಆ ಹೋರಾಟ ಇವತ್ತು ನಿಲ್ತಾ ಇಲ್ಲ. ನಮ್ಮ ನಾಡಿಗೋಸ್ಕರ, ನಾಡಿನ ಏನು ನಾಡು ಭಾಷೆ ಜನಕ್ಕೋಸ್ಕರ ಇವತ್ತು ಹೋರಾಟಗಳು ನಿಲ್ಲ ಅಂದ್ರೆ ನಮ್ಮ ರಾಜ್ಯನ ವಿಧಾನಸೌಧ ಸಮೇತ ಮಾರ್ಬಿಟ್ಟು ನಮ್ಮ ರಾಜ್ಯನ ನಾವಿರ್ತಕ್ಕಂಥ ಇಡೀ ರಾಜ್ಯನ ಬಾಡಿಗೆಗೆ ನಾವಿರ್ಬೇಕಾಗಿಂತ ಪರಿಸ್ಥಿತಿ ರಾಜಕಾರಣಿಗಳು ತಂದಿರ್ತಾರೆ ಅಂತ ಹೇಳ್ತಾ, ಇದು ತುಂಬಾ ನೀಚ ಕೃತ್ಯ. ದಯಮಾಡಿ ನಾವೆಲ್ಲ ಕನ್ನಡಿಗರು ಬದಲಾಗಬೇಕಾಗಿದೆ. ಗಾಂಧಿ ಕಂಡ ರಾಮ ರಾಜ್ಯನ ಸೃಷ್ಟಿ ಮಾಡಬೇಕಾಗಿದೆ. ಗಾಂಧಿ ಹೇಳಿರ್ತಕ್ಕಂಥ ದೇಶದ ಬೆನ್ನೆಲುಬು ರೈತ, ರೈತನ ಪರವಾಗಿ ಹೋರಾಟ ಮಾಡಬೇಕಾಗಿದೆ, ರೈತನ ಪರವಾಗಿ ನಿಲ್ಬೇಕಾಗಿದೆ, ಸ್ತ್ರೀಯರ ಪರವಾಗಿ ನಿಲ್ಬೇಕಾಗಿದೆ, ಅತ್ಯಾಚಾರಗಳು ರಾಜ್ಯದಲ್ಲಿ ದೇಶದಲ್ಲಿ ನಿಲ್ಬೇಕಾಗಿದೆ, ಹೆಣ್ಮಕ್ಳ ಅಪಹರಣಗಳು ರಾಜ್ಯದಲ್ಲಿ ದೇಶದಲ್ಲಿ ನಿಲ್ಬೇಕಾಗಿದೆ. ಇದಕ್ಕೋಸ್ಕರ ಬರೀ ಪೊಲೀಸ್ ಇಲಾಖೆ ಅಲ್ಲ, ಸರ್ಕಾರ ಕೂಡ ಮತ್ತೆ ನಾಡಿನ ಕನ್ನಡ ಮನಸ್ಸುಗಳು ಕೂಡ ಹೆಣ್ಣಿನ ಪರವಾಗಿ ನಿಲ್ಬೇಕಾಗಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಭಾರತ ಮಾತೆಗೆ ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಿದ ಶ್ರೀ ಕನ್ನಡ ಶಫಿ ಅವರಿಗೆ ಧನ್ಯವಾದಗಳು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.